ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ತುಳಸಿ ಹಬ್ಬದ ಎಲ್ರಿಗೂ ಶುಭಾಶಯಗಳು. ಮತ್ತು ಹುಣ್ಣಿಮೆ ಇದೆ, ಕಾರ್ತಿಕ ಹುಣ್ಣಿಮೆ ಇರೋದ್ರಿಂದ ಮತ್ತು ತುಳಸಿಯ ಹಬ್ಬದ ಪ್ರಯುಕ್ತ ಎರಡನ್ನು ಮಿಕ್ಸ್ ಮಾಡಿ ನಿಮಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಮತ್ತು ಹುಣ್ಣಿಮೆ ನಂತರ, ಈ ಕಾರ್ತಿಕ ಶುಕ್ರವಾರದ ಹುಣ್ಣಿಮೆ ನಂತರ ನಿಮ್ಮ ಜೀವನಕ್ಕೆ ಏನು ಬದಲಾವಣೆಗಳು ಆಗ್ತಾ ಇದೆ ಅಂತ ನೋಡೋಣ. ಮೊದಲಿಗೆ ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. ಏನು ಬದಲಾವಣೆಗಳು ಬರ್ತಾ ಇದೆ. ಸಾರಿ, ಹುಣ್ಣಿಮೆ ನಂತರ ಯಾವ ರೀತಿ ಆಗ್ತಾ ಇದೆ. Thank you. ಗಣೇಶನ ಆಶೀರ್ವಾದಗಳು ಸಿಗ್ತಾ ಇದೆ. ನೀವು ಮಾಡುವಂಥ ಕೆಲಸ ಆಗಿರ್ಬೋದು, ಏನೇ ಒಂದು ಕೆಲಸಗಳಿಗೆ, ಏನೇ ಒಂದು ಪ್ರತಿಯೊಂದು ವಿಷಯಕ್ಕೆ, ಯಾವ ವಿಷಯಗಳಾಗಿರ್ಬೋದು, ಒಂದು ವಿಘ್ನ ಇತ್ತು ನಿಮಗೆ, ಆ ವಿಘ್ನಕ್ಕೆ ಒಂದು ಆಶೀರ್ವಾದದ ಮುಖಾಂತರ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರಿಯುತ್ತಾ ಇದೆ. ಮತ್ತು ವೃಂದಾದೇವಿ ಬಂದಿದ್ದಾರೆ. ತುಳಸಿ ಮಾತೆಯ ಆಶೀರ್ವಾದ ಎಲ್ಲರಿಗೂ ಕೂಡ ಸಿಗ್ತಾ ಇರುವಂಥದ್ದು ತುಂಬಾ ಖುಷಿ ಆಗ್ತಾ ಇದೆ. ವೃಂದಾದೇವಿಯ ಕೂಡ ಯಾರು ಅನ್ನೋದು ನಿಮಗೆ ಗೊತ್ತಿರ್ಬೋದು. ತುಳಸಿ ಹಬ್ಬದ ದಿನ ವೃಂದಾದೇವಿಯವರೇ ಬಂದು ಇಲ್ಲಿ ಇರುವಂಥದ್ದು. ಅವರೇ ತುಳಸಿ ಹಬ್ಬ ಅಂದರೆ ವೃಂದಾದೇವಿನೇ ಅಲ್ಲಿ ಕೃಷ್ಣನ ಅವತಾರ ಮತ್ತು ವೃಂದಾದೇವಿಗೆ ಒಂದು ವಿವಾಹವಾಗುವಂಥದ್ದು. ಅವರು ಬಂದಿದ್ದಾರೆ ಅಂದರೆ ನಿಮ್ಮೆಲ್ಲರಿಗೂ ಕೂಡ ಒಂದು ಒಳ್ಳೆ ರೀತಿಯ ಒಂದು ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ನೀವೇನೇನು ಬ್ಲೆಸ್ಸಿಂಗ್ಸ್ ಮಾಡಿದ್ರಿ, ಯಾರೆಲ್ಲ ವೃಂದಾದೇವಿಯವರ ತುಳಸಿ ಮಾತೆಯ ಪೂಜೆ ಮಾಡಿದ್ರಿ, ಅವರೆಲ್ಲರಿಗೂ ಕೂಡ ಎಲ್ಲ ವಿಘ್ನಗಳು ದೂರ ಆಗಿ ನಿಮಗೆ ಆಗಿರುವಂಥ ಸಮಸ್ಯೆಗಳಿಂದ ಮುಕ್ತಿನ ಪಡೀತಾ ಇದ್ದೀರಾ. ಮತ್ತು ನಿಮಗೆ ಒಂದಿಷ್ಟು ಸಮಸ್ಯೆಗಳಿರ್ಬೋದು, ಅಧಿಕಾರಕ್ಕೋಸ್ಕರ ನೀವು ಪ್ರಾರ್ಥನೆನ ಮಾಡಿರ್ಬೋದು, ಇಲ್ಲಿ ನಿಮ್ಮ ಶತ್ರುಗಳ ಬಗ್ಗೆ ನೀವು ಯೋಚನೆನ ಮಾಡ್ತಾ ಇರ್ಬೋದು. ಮತ್ತು ನೀವು ಒಂದು ನಿಮ್ಮ ಮೈಂಡನ್ನು ಪೀಸ್ಫುಲ್ಲಾಗಿ ಇಡುವಂಥ ಒಂದು ಮೈಂಡಲ್ಲಿ ನೀವು ಇರ್ಬೋದು. ತುಂಬಾ ಇಲ್ಲಿ ಆಶೀರ್ವಾದ, ಬ್ಲೆಸ್ಸಿಂಗ್ಸ್ ಎಲ್ಲದೂ ಕೂಡ ಇಂದ್ರನ ಆಶೀರ್ವಾದ, ಮಹಾದೇವರ ಆಶೀರ್ವಾದ ಮತ್ತು ಗಣೇಶನ ಆಶೀರ್ವಾದ, ವೃಂದಾದೇವಿಯ, ಮೊದಲಿಗೆ ವೃಂದಾದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಎಲ್ಲವೂ ಕೂಡ ಈ ಹುಣ್ಣಿಮೆ ಕಳೆದ ನಂತರ ನೀವು ಯಾವುದಕ್ಕೋಸ್ಕರ ಪ್ರಾರ್ಥನೆ ಮಾಡಿ ತುಳಸಿ ಮಾತೆ ಪೂಜೆ ಮಾಡಿದ್ರಿ, ಆ ದಿನದ ನಂತರ ಯಾರೆಲ್ಲ ಈ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡಿದ್ರಿ ಅವರಿಂದ ಎಲ್ರಿಗೂ ಕೂಡ ಒಂದು ಆಶೀರ್ವಾದ ಸಿಗ್ತಾ ಇದೆ. ನಿಮ್ಮ ವಿಘ್ನಗಳೆಲ್ಲವೂ ಕೂಡ ವಿಘ್ನೇಶ್ವರ, ಗಣೇಶ ನಿಮಗೆ ರಿಮೂವ್ ಮಾಡ್ತಾ ಇದ್ದಾರೆ. ಅದೆಲ್ಲವೂ ಕೂಡ ನೆಗೆಟಿವಿಟಿ ಏನಿತ್ತು ಅದೆಲ್ಲವೂ ಕೂಡ ಸರಿ ಹೋಗ್ತಾ ಇರುವಂಥದ್ದು. ಮತ್ತು ಮಹಾದೇವರ ಆಶೀರ್ವಾದ ಸಿಗ್ತಾ ಇದೆ. ನಿಮಗೆ ಯಾವುದೇ ರೀತಿಯ ಒಂದು ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಮತ್ತು ಎಲ್ಲೋ ಒಂದು ನೀರಿನ ವಿಚಾರದಲ್ಲಿ ಏನೋ ಸಮಸ್ಯೆಗಳಾಗಿರ್ಬೋದು, ಅದೆಲ್ಲವೂ ಕೂಡ ಪರಿಹಾರ ಆಗ್ತಾ ಇರುವಂಥದ್ದು ಇದೆ. ಮತ್ತು ನಿಮಗೆ ಒಂದು ಅಧಿಕಾರ ಸಿಗೋದ್ರಲ್ಲಿ ಇದೆ. ಕೆಲಸದ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ರಿ, ಕೆಲಸವೂ ಕೂಡ ಸಿಗುವಂಥದ್ದು. ಮದುವೆ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ರ, ಮದುವೆ ಕೂಡ ಸಿಗುವಂಥದ್ದು. ಏನೋ ಒಂದು ಪದವಿಗೋಸ್ಕರ ಓಡಾಟಗಳನ್ನು ನಡೆಸ್ತಾ ಇರೋರ್ಗೂ ಕೂಡ ತುಂಬ ಸಕ್ಸಸ್ ಇದೆ. ನಿಮ್ಮ ಮದುವೆ ವಿಚಾರ ಆಗಿರ್ಬೋದು, ಕೆಲಸದ ವಿಚಾರ ಆಗಿರ್ಬೋದು, ತುಂಬಾ ಬ್ಲೆಸ್ಸಿಂಗ್ಸ್ ಇದೆ ನಿಮಗೆ ಇಲ್ಲಿ. ಮತ್ತು ಶ್ರೀಕೃಷ್ಣನ ಆಶೀರ್ವಾದನೂ ಕೂಡ ನಿಮಗೆ ಇಲ್ಲಿ ಸಿಗ್ತಾ ಇರೋದ್ರಿಂದ ನಿಮಗೆ ನಿಮ್ಮ ಪಾರ್ಟ್ನರ್ ಕೂಡ ಒಂದು ನಿಮ್ಮ ತುಂಬಾ ಇಷ್ಟಪಡುವಂಥದ್ದಿದೆ. ಮತ್ತು ರೀಕನೆಕ್ಟ್ ಆಗುವಂಥದ್ದು, ನೀವು ಮತ್ತು ನಿಮ್ಮ ಪಾರ್ಟ್ನರ್ ರೀಕನೆಕ್ಟ್ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಏನು ಬದಲಾವಣೆ ಈ ಹುಣ್ಣಿಮೆಯಲ್ಲಿ ಸಿಗ್ತಾ ಇದೆ, ಏನು ಬದಲಾವಣೆಗಳು ಆಗ್ತಾ ಇದೆ ಹುಣ್ಣಿಮೆಯಲ್ಲಿ, ನಿಮಗೆ ಏನು ಬ್ಲೆಸ್ಸಿಂಗ್ಸ್ ಇದೆ ನೋಡೋಣ. ಕಾರ್ತಿಕ ಹುಣ್ಣಿಮೆಯಲ್ಲಿ ನಿಮ್ಮ ಜೀವನಕ್ಕೆ ಏನು ಬದಲಾವಣೆಗಳು ಆಗ್ತಾ ಇದೆ? ನೀವು ಎಕ್ಸ್ಪೆಕ್ಟ್ ಮಾಡಿರುವಂಥದ್ದು ಒಂದು, ನೀವು ಎಕ್ಸ್ಪೆಕ್ಟ್ ಇಟ್ಕೊಂಡಿರ್ಬೋದು ನಂಗೆ ಈ ಥರ ಬದಲಾವಣೆಗಳು ಆಗಬೇಕು ಅಂತ. ಅದೇ ರೀತಿಯ ನಿಮ್ಮ ಬದಲಾವಣೆಗಳಾಗ್ತಾ ಇದೆ, ಚೇಂಜಸ್ ಬರ್ತಾ ಇದೆ, ಒಂದು ಎಕ್ಸ್ಪೆಕ್ಟೆಡ್ ಪವರ್ಫುಲ್ ಚೇಂಜಸ್ ಆಗ್ತಾ ಇದೆ. ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ನಿಮಗೆ ನಿಮ್ಮ ಜೀವನಕ್ಕೆ ಒಂದು ಬದಲಾವಣೆ ಬರ್ತಾ ಇರುವಂಥದ್ದು. ತುಂಬ ಇಲ್ಲಿ ಬ್ಲೆಸ್ಸಿಂಗ್ಸ್ ಇರೋದ್ರಿಂದ ನೀವೇನು ಕನಸನ್ನು ಇಟ್ಕೊಂಡಿದ್ರಿ ಅದು ಸಕ್ಸಸ್ ಆಗೋದ್ರಲ್ಲಿ ಇದೆ. ಒಂದು ನಿಮ್ಮ ಜೀವನನೇ ಒಂದು ರೀತಿ ಬದಲಾವಣೆ ಆಗ್ತಾ ಇದೆ.
ಇಲ್ಲಿ ನೀವು ಜಾಬ್ ಬಗ್ಗೆ ಆಗಿರ್ಬೋದು, ಒಂದು ಕೆಲಸದ ಮುಖಾಂತರ ನಿಮ್ಮ ಜೀವನ ಚೇಂಜ್ ಆಗೋದ್ರಲ್ಲಿ ಇರ್ಬೋದು, ಇಲ್ಲ ನಿಮ್ಮ ಇಷ್ಟು ದಿನ ಏನು ಪ್ರಾಬ್ಲಮ್ಸಲ್ಲಿದ್ರಿ, ಒಂದು ನೋವಲ್ಲಿ ಇದ್ರಿ, ಅದು ಬದಲಾವಣೆ ಆಗಿ ನಿಮಗೆ ಒಂದು ಸಕ್ಸಸ್ಸನ್ನು ತಂದ್ಕೊಡ್ಬೋದು. ನಿಮಗೆ ರಿಲೀಸ್ ಆಗ್ತಾ ಇದೆ. ನೀವು ಏನು ಅಂದ್ಕೊಂಡಿದ್ರಿ, ಏನು ಫೀಲ್ ಮಾಡ್ತಾ ಇದ್ರಿ, ಸರಿ ಹೋಗುತ್ತಾ ನನ್ನ ಜೀವನದಲ್ಲಿ ಏನೇನಿತ್ತು ಅದೆಲ್ಲವೂ ಕೂಡ ರಿಲೀಸ್ ಆಗ್ತಾ ಇದೆ. ಮತ್ತು ಇಲ್ಲಿ don't let your past hold you back. ಮತ್ತು ಪಾಸ್ಟಲ್ಲಿ ಏನು ನಡೆದಿದೆ ಅದನ್ನು ಇವಾಗ ತಗೊಂಡು ಬರೋದಕ್ಕೆ ಹೋಗಬೇಡಿ. ಪಾಸ್ಟಲ್ಲಿ ನಡೆದಿರುವಂಥದ್ದನ್ನು ಅಲ್ಲೇ ಬಿಟ್ಬಿಡಿ, ಇದನ್ನು ಮುಂದುವರ್ಸೋದಕ್ಕೆ ಹೋಗಬೇಡಿ ಅಂತ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಡ್ರೀಮ್ ಏನಿದೆ ಅದು ನೆರವೇರಲಿದೆ. ಮತ್ತು ನಿಮ್ಮ ಡ್ರೀಮ್ ಏನಿದೆ ಅದ್ರ ಕಡೆ ಅಷ್ಟೇ ಫೋಕಸ್ ಮಾಡಿ. ನೀವು ಅದನ್ನು ಬಿಟ್ಟು ಬೇರೆ ಕಡೆ ಫೋಕಸ್ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಡ್ರೀಮ್ ಏನಿದೆ ಅದು ಸಕ್ಸಸ್, ನೀವು ಪ್ಲ್ಯಾನ್ ಮಾಡಿ ಮಾಡಿದ್ದಲ್ಲಿ ಎಲ್ಲವೂ ಕೂಡ ನೆರವೇರುತ್ತೆ ಅಂತ ಬಂದಿರುವಂಥದ್ದು. ನಿಮ್ಮ ಈ ಟೈಮಲ್ಲೇ ನೀವು ಹೀಲ್ ಮಾಡ್ಕೋಬೇಕು. ನಿಮಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂದರೆ ನೀವು ಇದನ್ನು ಹೀಲ್ ಮಾಡ್ಕೊಳ್ಳೋದನ್ನು ಕಲೀರಿ. ಹೀಲ್ ಮಾಡೋದು ಅಂತ ಅಂದರೆ ನಿಮ್ಮನ್ನು ನೀವು ಕಂಟ್ರೋಲಿಗೆ ತಗೊಳ್ಳೋದು. ನೀವೇನು ಮಾಡ್ತಾ ಇದ್ದೀರಾ ಅದನ್ನು ನಿಮ್ಮನ್ನು ನೀವು ಕಂಟ್ರೋಲಿಗೆ ತಗೊಳ್ಳೋದು ಒಂದು, ಮತ್ತು ಅದನ್ನು ಅಲ್ಲಿಗೆ ಬಿಟ್ಬಿಡುವಂಥದ್ದು. ಆ ಥರ ನೀವು ಒಂದು ಮೆಡಿಟೇಷನ್ ಮುಖಾಂತರನೂ ಕೂಡ ನೀವು ಹೀಲ್ ಮಾಡ್ಕೋಬೋದು. ಇದನ್ನು ಮಾಡಿ ನೀವು ಇಲ್ಲಿ ವಿನ್ ಆಗೋದ್ರಲ್ಲಿ ಇದ್ದೀರಾ, ವಿನ್ ಆಗ್ತೀರಾ. ನೀವೇನು ಅಂದ್ಕೊಂಡಿದ್ದೀರ, ಏನು ಮಾಡ್ತಾ ಇದ್ದೀರ ಅದರಲ್ಲಿ ಒಂದು ಸಕ್ಸಸ್ ಇದೆ, ಮತ್ತು ಜೀವನದಲ್ಲಿ ಬದಲಾವಣೆಗಳು ಆಗ್ತಾ ಇದೆ. ಮತ್ತು ನಿಮ್ಮ ಎನರ್ಜಿ ಏನಿದೆ ಅದನ್ನು ನಿಮ್ಮ ಎನರ್ಜಿನ ತೋರಿಸಿ. ಇಲ್ಲಿ ನಿಮ್ಮ ಎನರ್ಜಿನ ತೋರಿಸ್ತಾನೆ ಇಲ್ಲ, ಇಲ್ಲಿ ಮೂಮೆಂಟಿಂಗೇ ಇಲ್ಲ. ನಿಮ್ಮ ಪಾಸಿಟಿವ್ ಆಗಿ ಏನಿದೆ ನಿಮ್ಮ ಜೊತೆ ಅದನ್ನು ನೀವು ಓಪನ್ ಮೈಂಡಲ್ಲಿ ಇಟ್ಕೊಂಡಿಲ್ಲ, ನಿಮ್ಮ ಪಾಸಿಟಿವಿಟಿನ ಇಲ್ಲಿ ತೊಗೊಂಡು ಬಂದಿಲ್ಲ ಅಂತ ಇರುವಂಥದ್ದು. ಅದನ್ನು ನಿಮ್ಮ ಎನರ್ಜಿನ ನೀವು ಹೊರಗಡೆ ತೊಗೊಂಡು ಬನ್ನಿ, ಆಯಿತಾ? ನಿಮ್ಗಿರುವಂಥದ್ದನ್ನು ನಿಮ್ಮ ಎನರ್ಜಿ ಮೂಮೆಂಟ್ಸ್ ಏನಿದೆ ಅದನ್ನು ಹೋಗೋದಕ್ಕೆ ಬಿಡಿ, ಅದನ್ನು ಅಲ್ಲೇ ಸ್ಟಕ್ಕಾಗಿ ಇಟ್ಕೊಳ್ಳಬೇಡಿ, ಅದನ್ನು ಹಾರಾಡೋದಕ್ಕೆ ಬಿಡಿ. ಮತ್ತು ಕಂಟ್ರೋಲ್ ಮಾಡ್ತಾ ಇದ್ದೀರಾ, ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ತಾ ಇದ್ದೀರಾ, ಅದನ್ನು ಹಾರಾಡೋದಕ್ಕೆ ಬಿಡಬೇಕು. ಆವಾಗಲೇ ನೀವು ಮೇಲೆ ಹೋಗೋದಕ್ಕೆ ಸಾಧ್ಯ ಆಗೋದು. ಇಟ್ಕೊಂಡಿದ್ರಲ್ಲೇ ನಿಮ್ಮಲ್ಲಿ ಇರುವಂಥದ್ದನ್ನು ಅಲ್ಲೇ ಇಟ್ಕೊಂಡ್ರೆ ಯಾವುದೂ ಕೂಡ ಆಗೋದಿಲ್ಲ. ಅದನ್ನು ಹಾರೋದಕ್ಕೆ ಬಿಡಬೇಕು. ಮತ್ತು ನೀವು ವಿನ್ ಆಗುವಂಥ ಸಾಧ್ಯತೆಗಳು ಇದೆ. ಇಷ್ಟು ದಿನ ವೆಯ್ಟ್ ಮಾಡ್ತಾ ಇದ್ದರೆ ನಾವು ವಿನ್ ಆಗ್ತೀನ ಅಂತ ಯೋಚನೆ ಮಾಡ್ತಾ ಇದ್ರಿ ಅಂತ ಅನ್ನಿಸ್ತದೆ. ಇಲ್ಲಿ ಆಗುವಂಥ ಸಾಧ್ಯತೆಗಳು ಕೂಡ ಇದೆ.
ಸ್ಟೆಪ್ ಒಂದು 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 ಸ್ಟೆಪ್ ಹೋಗ್ತಾ ಇದ್ದರೆ ನೀವು ಕಂಫರ್ಟ್ ಝೋನ್ಗೆ ಬರ್ತೀರಾ, ಆಯಿತಾ? One step of your comfort zone. ನೀವು ಫಸ್ಟು ಏನು ಮಾಡ್ತಾ ಇದ್ದೀರಾ ಅನ್ನೋದ್ರ ಕಡೆ ಗಮನ ಕೊಡಿ. ಫಸ್ಟು ಕಂಫರ್ಟ್ ಝೋನ್ಗೆ ಬರ್ತಾ ಇಲ್ಲ, ಕನ್ಫ್ಯೂಷನ್ಸ್ ಇದೆ ನಿಮಗೆ. ಕಂಫರ್ಟ್ ಝೋನ್ಗೆ ಬನ್ನಿ, ನಂತರ ನೀವು ಏನು ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಫಸ್ಟ್ ಹೀಲಿಂಗ್ ಮಾಡ್ಕೊಳ್ಳಿ. ಹೀಲಿಂಗ್ ಮಾಡ್ಕೊಂಡ ನಂತರ ಏನಾಗಬೇಕು, ಏನು ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ, ಆಯಿತಾ? ಇಲ್ಲಿ ಅಡ್ಜಸ್ಟ್ಮೆಂಟ್ ಕೂಡ ಇದೆ ನಿಮಗೆ. ಫಸ್ಟು ನೀವಿಲ್ಲಿ ಏನೇ ಆಗ್ತಿದೆ ಅಂದ್ರೂ ಕೂಡ ಅದನ್ನು ಅಡ್ಜಸ್ಟ್ ಮಾಡ್ಕೋಬೇಕಾಗಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಮುಂದುವರೆದ್ರೆ ತುಂಬ ಚೆನ್ನಾಗಿ ಆಗುತ್ತೆ ಅಂತ, ಮುಂದೆ ಒಂದು ತುಂಬ ಚೆನ್ನಾಗಿ ಆಗುತ್ತೆ ಅಂತ ಬಂದಿರುವಂಥದ್ದು. ತುಂಬ ಕಷ್ಟಪಟ್ಟಿರುವಂಥ ವ್ಯಕ್ತಿಗಳು ನೀವಾಗಿರ್ತೀರ ಇಲ್ಲಿ. ಮತ್ತು ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ದೀರ. ಅಂದರೆ ಎಲ್ಲರಿಂದನೂ ಕೂಡ ತುಂಬ, ಅಂದರೆ ನಿಮ್ಮ ಜೊತೇಲಿರುವಂಥ ಶತ್ರುಗಳಿಂದನೂ ಕೂಡ ನಿಮಗೆ ತುಂಬ ಪ್ರಾಬ್ಲಮ್ಸ್ ಆಗಿರ್ಬೋದು, ನಿಮ್ಮ ಪ್ರೀತಿಯಿಂದ ತುಂಬ ಪ್ರಾಬ್ಲಮ್ ಆಗಿರ್ಬೋದು. ತುಂಬ ಕಷ್ಟಪಟ್ಟು ನಿಮ್ಮ ಜೀವನದಲ್ಲಿ ಮುಂದೆ ಬಂದಿರುವಂಥದ್ದು. ಇವಾಗ ನಿಮಗೆ ಒಂದು ಕೆರಿಯರ್ ವಿಚಾರದಲ್ಲಿ ಎಲ್ಲವನ್ನು ಬಿಟ್ಟು ಯಾವುದು ನಿಮಗೆ ಅವಶ್ಯಕತೆ ಇದೆ ಅದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತಾ ಇದ್ದೀರಾ, ನಿಮ್ಮ ಗ್ರೋತ್ ಕಡೆ ಗಮನನ ಕೊಡ್ತಾ ಇದ್ದೀರಾ. ಇಲ್ಲಿ ನೀವು ಚೂಸ್ ಮಾಡ್ಕೊಳ್ಳಿ, ನಿಮ್ಮ ಲವರ್ ಬೇಕಾ, ನಿಮ್ಮ ವ್ಯಕ್ತಿ ಬೇಕಾ, ನಿಮ್ಮ ಪರ್ಸನ್ ಬೇಕಾ, ಮತ್ತು ಇಲ್ಲಿ ಜನಗಳು ಮುಖ್ಯನಾ ಇಲ್ಲ ನಿಮ್ಮ ಗ್ರೋತ್ ಮುಖ್ಯನಾ? ಸದ್ಯಕ್ಕೆ ಯಾವ್ದ್ಯಾವ್ದೋ ಕೆಲಸನ ಮಾಡ್ತಾ ಇದ್ದೀರಾ ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ನಿಮ್ಗೆ ಏನಾಗಬೇಕಾಗಿದೆ ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಮತ್ತು ಎಲ್ಲವೂ ಬೇಕು ಇಲ್ಲಿ, ಎಲ್ಲರಿಗೂ ಎಲ್ಲರ ಅವಶ್ಯಕತೆಗಳು ಇದೆ. ಹಂಗಾಗಿ ಎಲ್ಲವೂ ಕೂಡ ಇರುತ್ತೆ ನಿಮ್ಮ ಜೀವನದಲ್ಲಿ. ಹೊಸ ಪ್ರೀತಿ ಬರುವಂಥ ಸಾಧ್ಯತೆ ಇದೆ. ಮತ್ತು ಇಷ್ಟು ದಿನ ವೇಟ್ ಮಾಡ್ತಾ ಇದ್ದೀರಾ ನಿಮ್ಮ ಪರ್ಸನ್ ಬರ್ತಾರಾ ಅಂತ, ಮತ್ತು ನೀವು ನಿಮಗೂ ಒಬ್ಬ ಪಾರ್ಟ್ನರ್ ಸಿಗ್ತಾರಾ ಅಂತ ವೇಟ್ ಮಾಡ್ತಾ ಇದ್ದರೆ ಅದು ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ನಿಮ್ಮ ಜೀವನದಲ್ಲಿ ಇಷ್ಟು ದಿನ ಏನು ಕಷ್ಟಪಡ್ತಾ ಇದ್ರಿ ಅದಕ್ಕೆ ಒಂದು ಒಳ್ಳೆ ಪ್ರತಿಫಲ ಸಿಗ್ತಾ ಇದೆ ನಿಮ್ಮ ಜೀವನಕ್ಕೆ, ನಿಮ್ಮ ಲೈಫಿಗೆ. ನಿಮಗೆ ಒಂದು ಸಮಾಧಾನ ರೀತಿಯಲ್ಲಿ ಒಂದು ಬೆಳಕು ನಿಮ್ಮ ಜೀವನಕ್ಕೆ ಬರ್ತಾ ಇದೆ, ಒಂದು ಚೇಂಜಸ್ ಆಗೋದ್ರಲ್ಲಿ ಇದೆ. ಮತ್ತು ಹುಷಾರಾಗಿ ಇರಿ. ಮತ್ತು ನಿಮ್ಮ ಜೊತೆ ಇರುವಂಥ ವ್ಯಕ್ತಿಗಳು ಎರಡೆರಡು ಮುಖಗಳನ್ನು ಇಟ್ಕೊಂಡಿರ್ಬೋದು. ಅವರು ನಿಮ್ಮ ಜೊತೆನೂ ಕೂಡ ಕನೆಕ್ಟ್ ಆಗಿರ್ಬೋದು, ನಿಮ್ಮ ಜೊತೆನೇ ಇದ್ಕೊಂಡು ಬೇರೆಯವ್ರಿಗೂ ಕೂಡ ಕನೆಕ್ಟ್ ಆಗಿರ್ಬೋದು. ಹುಷಾರಾಗಿ ಇರಿ ಅಂತ ಬಂದಿರುವಂಥದ್ದು. ಏಂಜಲ್ಸ್ ಕಡೆಯಿಂದ ಏನು guidance ಇದೆ ಅಂತ ನೋಡೋಣ.
ಇಲ್ಲೂ ಕೂಡ ಕಾಂಪ್ರಮೈಸ್ ಬಂದಿದೆ, ಇಲ್ಲೂ ಕೂಡ ಕಾಂಪ್ರಮೈಸ್ ಬಂದಿದೆ. ಒಂದಿಷ್ಟು ವಿಷಯಗಳಿಗೆ ನೀವು ಕಾಂಪ್ರಮೈಸ್ ಮುಖಾಂತರ ಸೊಲ್ಯೂಷನ್ ಸಿಗ್ಬೋದು, ಇಲ್ಲ ಕಾಂಪ್ರಮೈಸ್ ಕೂಡ ಮಾಡ್ಕೊಳ್ಬೋದು. ಏಂಜಲ್ ಗೈಡೆನ್ಸ್ ನಿಮಗೆ ಏನಿದೆ ಅಂತ ನೋಡೋಣ. ಅಬೌಂಡೆನ್ಸ್ ಬರ್ತಾ ಇದೆ. ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ ಅದೆಲ್ಲವೂ ಕೂಡ ಡಬಲ್ ಆಗಿ ಸಿಗ್ತಾ ಇರುವಂಥದ್ದು. ಪ್ರೀತಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ, ನೀವು ನಿಮ್ಮ ಪಾರ್ಟ್ನರಿಂದ ಪ್ರೀತಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಅದು ಡಬಲ್ ಆಗಿ ಸಿಗುವಂಥದ್ದು. ಫೈನಾನ್ಷಿಯಲಿ ಗ್ರೋತ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅಂದರೆ ಅದು ಕೂಡ ಡಬಲ್ ಆಗಿ ಸಿಗುವಂಥದ್ದು. ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರಾ ಅದು ಡಬಲ್ ಆಗಿ ಸಿಗುವಂಥದ್ದು ಇದೆ. ಮತ್ತು ಕೆಲವ್ರಿಗೆ ಇಷ್ಟ ಆಗದೇನೂ ಕೂಡ ಇರ್ಬೋದು, ಸಿಗುವಂಥ ಅವಕಾಶಗಳಾಗಿರ್ಬೋದು, ಏನೋ ಇಷ್ಟ ಆಗಲ್ಲ, ಅನ್ಲೈಕ್ಲಿ ಸಿಗದೇನೂ ಇರ್ಬೋದು ಅಂತ ಬಂದಿದೆ. ಕೆಲವ್ರಿಗೆ ಎಸ್ ಅಂತ ಬಂದಿದೆ, ಇನ್ನು ಕೆಲವ್ರಿಗೆ ನೋ ಅಂತ ಬಂದಿದೆ. ಲಾಸ್ಟ್ ಏನು, ನಿಮ್ಮ ಹೆಲ್ತ್ ಕಡೆ ಗಮನನ ಕೊಡಿ. ಇಲ್ಲಿ ಮೇನ್ ರೀಸನ್ ಹೆಲ್ತ್. ನಿಮ್ಮ ಹೆಲ್ತ್ ಬಗ್ಗೆ ಗಮನನ ಕೊಡ್ತಾ ಇಲ್ಲ ನೀವು. ದಯವಿಟ್ಟು ಹೆಲ್ತ್ ಕಡೆ ಗಮನನ ಕೊಡಿ, ಕೆರಿಯರ್ ಕಡೆ ಗಮನನ ಕೊಡಿ. ಆಗಿರುವಂಥ ಸಿಚುವೇಶನ್ಗಳನ್ನು ಅಲ್ಲೇ ಬಿಟ್ಬಿಡಿ, ಪಾಸ್ಟಲ್ಲಿ ಏನು ನಡೆದಿದೆ ಅದನ್ನು ಅಲ್ಲೇ ಬಿಟ್ಬಿಡಿ ಅಂತ ಬಂದಿರುವಂಥದ್ದು. ಟೈಮಿಂಗ್ಸ್ ಕಾರ್ಡ್ನ ಇಡ್ತಾ ಇದ್ದೀನಿ ನಿಮಗೆ ಇಲ್ಲಿ. ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ನಂಬರ್ 2 ಇದೆ, ನಂಬರ್ 3, ನಂಬರ್ 4, ನಂಬರ್ 5. ಇದರಲ್ಲಿ ನಿಮಗೆ 5 ಅಲ್ಲಿ ಸಾರಿ 1 2 3 4 5 ಕಾರ್ಡ್ಸ್ನ ಇಟ್ಟಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವ್ದು ರೆಸೊನೇಟ್ ಆಗ್ತಾ ಇದೆ ಅದನ್ನು ತಗೊಳ್ಳಿ. ಇದರಲ್ಲಿ ಟೈಮಿಂಗ್ಸ್ ಇದೆ, ಯಾವ ಟೈಮಿಗೆ ನಿಮ್ಮ ಏನು ವಿಷಯಗಳಿದೆ ಅದು ಯಾವ ಟೈಮಿಗೆ ಆಗತ್ತೆ ಅಂತ. ಇದರಲ್ಲಿ ಯಾವ್ದು ಬೇಕು ನೀವು ಚೂಸ್ ಮಾಡ್ಕೊಳ್ಳಿ. ಒಂದೊಂದಾಗಿ ಹೇಳ್ತೀನಿ. ನಿಮ್ಗೆ ಎಲ್ಲವೂ ಬೇಕು ಅಂದರೆ ಎಲ್ಲವೂ ಕೂಡ ಚೂಸ್ ಮಾಡ್ಕೊಳ್ಬೋದು. ಒಂದೊಂದು ವಿಷಯಗಳಿಗೆ ಯಾವಾಗ ಯಾವಾಗ ಆಗತ್ತೆ, ಯಾವಾಗ ಬರ್ತಾರೆ, ಏನೇ ರೀಸನ್ಸ್ ಇರ್ಬೋದು, ಯಾವ ಟೈಮಿಗೆ ಆಗತ್ತೆ ಅಂತ. ವಿತಿನ್ 8 ಮಂತ್ಸ್ ಒಳಗಡೆ ಆಗುವಂಥದ್ದು ಇದೆ ಇಲ್ಲಿ. Not possible number 2 ಯಾರು ಚೂಸ್ ಮಾಡಿದ್ರಿ not possible ಅಂತ ಬಂದಿದೆ. ನಂಬರ್ 3 ಯಾರು ಚೂಸ್ ಮಾಡಿದಿರಾ 5 ಮಂತ್ ಒಳಗಡೆ ಅಂತ ಬಂದಿದೆ. ನಂಬರ್ 4 ಯಾರು ಚೂಸ್ ಮಾಡಿದ್ರಿ ಇನ್ 29 ಡೇಸ್ ಒಳಗಡೆ ಆಗುವಂಥದ್ದು.
ನಂಬರ್ 5 ಯಾರು ಚೂಸ್ ಮಾಡಿದ್ರಿ? ಇನ್ 27 ಡೇಸ್ ಒಳಗಡೆ ಆಗುವಂಥದ್ದು. Thank you. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಕೂಡ ಧನ್ಯವಾದಗಳು. ಆ ತುಳಸಿ ಮಾತೆ ಆಶೀರ್ವಾದ, ಕೃಷ್ಣ ತುಳಸಿ ಮಾತೆ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you so much.